ಎಲ್ಲರೂ ನಮ್ಮವರೆಂದು ಭ್ರಮೆಯಲ್ಲಿ ಬದುಕಬೇಡಿ. ಕೆಲಸ ಮುಗಿದ ಮೇಲೆ ನಮ್ಮವರು ಎಂದು ಯಾರನ್ನು ನಂಬಿರುವೆವೋ ಅವರು ನಮ್ಮ ಕಣ್ಣ ಮುಂದೆಯೇ ಬದಲಾಗುವುದನ್ನು ನಾವು ನೋಡಬಹುದು. ಒಳ್ಳೆಯ ಸಂಬಂಧಗಳನ್ನು ದುರುಪಯೋಗ ಮಾಡಿಕೊಳ್ಳಬೇಡಿ. ಯಾಕೆಂದರೆ ಸಂಬಂಧಗಳು ನೂರಾರು ಸಿಗಬಹುದು, ಆದರೆ ಆ ಸಂಬಂಧಗಳನ್ನು ಉಳಿಸೋ ಒಳ್ಳೆಯ ವ್ಯಕ್ತಿಯು ಯಾವತ್ತೂ ಮತ್ತೆ ಸಿಗುವುದಿಲ್ಲ. ಸ್ವಾರ್ಥಕ್ಕಾಗಿ ಯಾರ ಜೀವನವನ್ನು ಕೂಡ ಹಾಳು ಮಾಡಲು ಹೋಗಬೇಡಿ. ಯಾಕೆಂದರೆ ನಿಮ್ಮ ಜೀವನದಲ್ಲಿ ಆಟವಾಡಲು ಬೇರೊಬ್ಬರು ಕಾದಿರುವರು. ಕರ್ಮವೆಂಬುದು ಯಾರನ್ನೂ ಬಿಡುವುದಿಲ್ಲ. ಪ್ರೀತಿಯಲ್ಲಿ ಕೋಪವು ಸಹಜ. ಹಾಗಂತ ಕೋಪವೇ ಪ್ರೀತಿಯ ಪೂರ್ತಿ ಭಾಗ ಆಗಬಾರದು. ನಾವು ಪ್ರೀತಿಸುವವರ ಭಾವನೆಯನ್ನು ಸ್ಪಂದಿಸುವವರಾಗಬೇಕು. ಪ್ರೀತಿಯಲ್ಲಿ ಯಾರಾದರೂ ಒಬ್ಬರು ಸೋಲಲೇಬೇಕು. ಇಲ್ಲವಾದಲ್ಲಿ ಪ್ರೀತಿಯು ನಿಮ್ಮನ್ನು ಸೋಲುವಂತೆ ಮಾಡುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.